ಕೆಟ್ಟ ಗಂಡಸರ ಲಕ್ಷಣಗಳು. ಗಂಡಸರಲ್ಲಿ ಈ ಲಕ್ಷಣಗಳು ಕಂಡು ಬಂದರೆ ಖಂಡಿತವಾಗಿಯೂ ಒಳ್ಳೆಯದಲ್ಲ. ಒಬ್ಬ ಒಳ್ಳೆಯ ಗಂಡಸರು ಕುಟುಂಬಕ್ಕಾಗಿ ಮತ್ತು ತನ್ನವರಿಗಾಗಿ ತನ್ನ ಎಲ್ಲ ಸುಖ ಸಂತೋಷವನ್ನು ತ್ಯಾಗ ಮಾಡುತ್ತಾರೆ. ಅದು ಒಬ್ಬ ಗಂಡಸಿನ ಧಾರಾಳ ಮನಸ್ಸು. ಹೌದು, ಜೀವನ ಎಂಬ ನಾಟಕದಲ್ಲಿ ಗಂಡಸರು ಹಲವಾರು ಸಂಬಂಧಕ್ಕೆ ಅದಕ್ಕೆ ಆದಂಥ ಪಾತ್ರ ವಹಿಸುತ್ತಾರೆ. ಹೆಂಡತಿಗೆ ಗಂಡನಾಗಿ, ಮಕ್ಕಳಿಗೆ ತಂದೆಯಾಗಿ, ಅಕ್ಕ ತಂಗಿಯರಿಗೆ ಅಣ್ಣ ತಮ್ಮನಾಗಿ, ತಂದೆ ತಾಯಿಗೆ ಮಗನಾಗಿ ಅದೆಷ್ಟೋ ಪಾತ್ರವನ್ನು ನಿರ್ವಹಿಸುತ್ತಾರೆ. ನಾನು ಕೆಟ್ಟ ಗಂಡಸರ ಬಗ್ಗೆ ಮಾತನಾಡುವೆ. ಒಳ್ಳೆಯವರು ಇದ್ದಾರೆ. 100%ಗೆ 10% ಮಾತ್ರವೇ ಕೆಟ್ಟ ಗಂಡಸರು ಇರುವುದು. ಇವರ ಬಗ್ಗೆ ನಾನು ಮಾತನಾಡಿ ಹೇಳುತ್ತೇನೆ. 1. ಸಂಬಂಧಗಳಿಗೆ ಬೆಲೆ ಕೊಡದೇ ಇರುವುದು. ಸಂಬಂಧಿಕರ ಬಳಿ ಕೆಟ್ಟ ಬೈಗುಳವನ್ನು ಬಳಸುವುದು. 2. ಸಾರಾಯಿ ಕುಡಿದು ಹೆಂಡತಿ ಮಕ್ಕಳಿಗೆ ಕಾಟ ಕೊಡುವುದು. ತಂದೆ ತಾಯಿಗೆ ಮಾತಿಗೆ ಮಾತು ಬೆಳೆಸಿ ಕೆಟ್ಟ ಬೈಗುಳದಿಂದ ಅವರನ್ನು ನಿಂದಿಸುವುದು. ಇವುಗಳು ಸಹ ಒಬ್ಬ ಕೆಟ್ಟ ಗಂಡಸಿನ ಲಕ್ಷಣಗಳು. 3. ಪರಸ್ತ್ರೀಯರ ಜೊತೆ ಸಂಬಂಧ ಇಟ್ಟುಕೊಂಡು ತನ್ನ ಸ್ವಂತ ಹೆಂಡತಿಗೆ ಮತ್ತು ಮಕ್ಕಳಿಗೆ ಕಿರುಕುಳ ನೀಡುತ್ತಿರುತ್ತಾರೆ. ಹೆಂಡತಿ ತಾನು ತನ್ನ ಮನೆಯನ್ನು ಬಿಟ್ಟು ತನ್ನವರನ್ನು ಬಿಟ್ಟು ಗಂಡನನ್ನು ನಂಬಿ ಬಂದಿರುತ್ತಾಳೆ. ಅವಳು ಗಂಡನ ಮನೆಯ ಮಹಾಲಕ್ಷ್ಮಿ ಎಂದು ಕರೆಯುತ್ತಾರೆ. ಅಂಥವಳಿಗೆ ಕಿರುಕುಳ ಕೊಡುವುದು ತಪ್ಪು. 4. ಮನೆಯ ಯಾವ ಜವಾಬ್ದಾರಿಯನ್ನು ಸಹ ತೆಗೆದುಕೊಳ್ಳುವುದಿಲ್ಲ. ಅದು ಒಂದು ಕೆಟ್ಟ ಗಂಡಸಿನ ಲಕ್ಷಣಗಳು. 5. ಗಂಡಸರಲ್ಲಿ ಸ್ವಾಭಿಮಾನ ಮತ್ತು ಸ್ವಂತ ಬುದ್ಧಿ ಇರಬೇಕು. ಯಾವುದೇ ಗಂಡಸರಿಗಾದರೂ ಬೆಳೆಯಬೇಕೆಂಬ ಛಲವಿರಬೇಕು. ಮನೆ ನಿಭಾಯಿಸಬೇಕೆಂಬ ಜವಾಬ್ದಾರಿ ಇರಬೇಕು. ಇವೆಲ್ಲವೂ ಇಲ್ಲದವನು ಕೆಟ್ಟ ಗಂಡಸಿನ ಗುಣಲಕ್ಷಣಗಳನ್ನು ಹೊಂದಿರುತ್ತಾನೆ. 6. ಗಂಡಸರಿಗೆ ಉದ್ಯೋಗ ಇರಲೇಬೇಕು. ಜವಾಬ್ದಾರಿಯಿಂದ ಯಾರು ಹಿಂದೇಟು ಹಾಕುತ್ತಾರೋ ಅವರಿಗೆ ಜೀವನದ ಅರಿವು ಇರುವುದಿಲ್ಲ ಮತ್ತು ಹಿಂತಿರುಗಿ ಎಂದಿಗೂ ಜವಾಬ್ದಾರಿಯನ್ನು ಹೊರುವುದಿಲ್ಲ. ಯಾವುದೇ ಗಂಡಸರಿಗಾದರೂ ಜವಾಬ್ದಾರಿ ಇರಬೇಕು. ಮನೆ, ಮಕ್ಕಳು ಎಂಬ ಆಲೋಚನೆಗಳು ಇರಬೇಕು. 7. ಕೆಟ್ಟ ಗಂಡಸರು ಎಂದಿಗೂ ತಂದೆ ತಾಯಿಗೆ ಮತ್ತು ತನ್ನನ್ನೇ ನಂಬಿ ಬಂದ ಹೆಂಡತಿಗೂ ಸಹ ಗೌರವ ನೀಡುವುದಿಲ್ಲ. ಕೆಟ್ಟ ಬೈಗುಳದಿಂದ ಅವರನ್ನು ನಿಂದಿಸುತ್ತಾರೆ. ಇಂತಹ ಗುಣಲಕ್ಷಣಗಳನ್ನು ಗಂಡಸರಿಗೆ ಇರುವುದು ಒಳ್ಳೆಯದಲ್ಲ. 8. ಕೆಲವು ಗಂಡಸರು ಮೋಜು ಮಸ್ತಿ ಮಾಡಿಕೊಂಡು ಊರೆಲ್ಲ ಸುತ್ತಾಡುತ್ತಾರೆ. ಜೀವನ ಎಂಬುದು ಇಷ್ಟೇ ಎಂಬ ಅವರ ಕಲ್ಪನೆ.
9. ಹೌದು, ಇಂಥವರು ತನ್ನ ತಂದೆಯ ಸಂಪಾದನೆಯಲ್ಲಿ ಬದುಕುತ್ತಿರುವುದು. ಯಾರಾದರೂ ಕೆಲಸ ಏಕೆ ಮಾಡುತ್ತಿಲ್ಲ ಎಂದರೆ. 10. ಇಂತಹ ಗಂಡಸರು ಸ್ವಾತಂತ್ರ್ಯವಾಗಿ ದುಡಿಯುವುದಿಲ್ಲ. ಬೇರೆಯವರ ಮೇಲೆ ಅವಲಂಬಿತರಾಗಿರುತ್ತಾರೆ. ಬೇರೆಯವರ ಹತ್ತಿರ ಸಾಲ ಮಾಡಿ ಅವರ ಸಾಲ ಕೊಡಲು ಆಗದೆ ಕದ್ದು ತಿರುಗುತ್ತಿರುತ್ತಾರೆ. 11. ಇಂಥವರು ಲೇಟಾಗಿ ಊಟ ಮಾಡುವುದು, ಲೇಟಾಗಿ ಮಲಗುವುದು ಮತ್ತು ಲೇಟಾಗಿ ಏಳುವುದು, ಸಾರಾಯಿ ಮತ್ತು ಸಿಗರೇಟ್ ಇಂತಹ ಕೆಟ್ಟ ಚಟವನ್ನು ಹೊಂದಿರುತ್ತಾರೆ. ಆರೋಗ್ಯದ ಕಡೆ ಗಮನವಿರುವುದಿಲ್ಲ. 12. ಇಂತಹ ಗಂಡಸರು ದಿನವಿಡೀ ಯಾವುದೇ ಕೆಲಸವನ್ನು ಸಹ ಮಾಡುವುದಿಲ್ಲ ಮತ್ತು ಯಾವಾಗಲೂ ಯಾವುದೋ ಒಂದು ಮೂಲೆಯಲ್ಲಿ ಕುಳಿತು ಮೊಬೈಲ್ನಲ್ಲಿ ಫೇಸ್ಬುಕ್ ಆ್ಯಂಡ್ ಇನ್ಸ್ಟಾಗ್ರಾಮ್ ನೋಡುತ್ತಿರುತ್ತಾರೆ. ತಮ್ಮ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡಿಕೊಳ್ಳುವರು. 13. ಇಂತಹ ಕೆಟ್ಟ ಮನಸ್ಥಿತಿ ಹೊಂದಿರುವ ಗಂಡಸರು ಪ್ರತಿದಿನ ಹಸ್ತಮೈಥುನ ಹೊಂದಿರುತ್ತಾರೆ ಮತ್ತು ಯಾವ ಮಹಿಳೆಯನ್ನು ಮತ್ತು ಹುಡುಗಿಯನ್ನು ಸಹ ತಮ್ಮ ಕೆಟ್ಟ ದೃಷ್ಟಿಯಿಂದ ನೋಡುತ್ತಿರುತ್ತಾರೆ. ನಾನು ಹೇಳಿರುವ ಈ ವಿಷಯ ಕೇವಲ ಕೆಟ್ಟ ದೃಷ್ಟಿಯನ್ನು ಹೊಂದಿರುವ ಗಂಡಸರಿಗೆ ಮಾತ್ರವೇ.
ನನ್ನ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ. Thank you.